ಕ್ಷಣಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿಯಲ್ಲಿ ಇಂದು ಅವರಿಗೆ ನೂರ ನಲವತ್ತೇಳನೇ ವರ್ಷದ ಜನ್ಮದಿನ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಸಕಾರಾತ್ಮಕವಾದ ಸಮಯ ಪ್ರಜ್ಞೆ ಮತ್ತು ಧೈರ್ಯ ಇದ್ದವರು ಬದುಕಿನ ಸಮಸ್ಯೆಗಳನ್ನು ಹೇಗೆ ನಿಭಾಯಿಸುತ್ತಾರೆ ಎಂಬುದನ್ನು ತೋರಿಸುವ ಪೂಜ್ಯ ಸ್ವಾಮಿ ವಿವೇಕಾನಂದರ ಬದುಕಿನ ಎರಡು ಘಟನೆಗಳು ಇಲ್ಲಿವೆ. ಮೊದಲನೆಯದ್ದು, ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಸ್ವಾಮೀಜಿಯವರು ಲಂಡನ್ನಿನಲ್ಲಿ ಸಭೆಯೊಂದನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಭಾರತದಲ್ಲಿ ಆಗ ಬ್ರಿಟಿಷರ ಆಳ್ವಿಕೆ ಇತ್ತು. ಸ್ವಾಮೀಜಿಯವರು ಬ್ರಿಟಿಷರಿಂದ ಭಾರತದಲ್ಲಾಗುತ್ತಿದ್ದ ದಬ್ಬಾಳಿಕೆ, ಆರ್ಥಿಕ ಲೂಟಿ ಮತ್ತು ಸಂಸ್ಕೃತಿಯ ನಾಶಗಳನ್ನು ಕಟು ವಾಕ್ಯಗಳಲ್ಲಿ ಟೀಕಿಸಿದರು. ಬ್ರಿಟಿಷ್ ಪತ್ರಕರ್ತರಿಗೆ ಸ್ವಾಮೀಜಿಯವರ ಕಟು ನುಡಿಗಳಿಂದ ಇರುಸುಮುರುಸು ಉಂಟಾಗಿರಬೇಕು. ಅಷ್ಟರಲ್ಲಿ ಸ್ವಾಮೀಜಿಯವರು, ಆದರೆ ನಾನು ಇಂಗ್ಲೆಂಡಿನ ಮಹಾರಾಣಿಯವರನ್ನು ತುಂಬು ಗೌರವಗಳಿಂದ ನೆನೆಯುತ್ತೇನೆ ಎನ್ನುತ್ತಾ ಮಾತು ಮುಗಿಸಿದರು. ತಕ್ಷಣ ಪತ್ರಕರ್ತರೊಬ್ಬರು, ತಾವು ಬ್ರಿಟಿಷರ ಆಳ್ವಿಕೆಯನ್ನು ಕಟುವಾಗಿ ಟೀಕಿಸುತ್ತಿದ್ದೀರಿ, ಆದರೆ ಮಹಾರಾಣಿಯವರನ್ನು ತುಂಬು ಗೌರವಗಳಿಂದ ನೆನಪು ಮಾಡಿಕೊಳ್ಳುತ್ತೀರಲ್ಲ, ಇದು ವಿರೋಧಾಭಾಸವಲ್ಲವೇ ಎಂದು ಕೊಂಕು ನುಡಿಯಾಡಿದರು. ಸ್ವಾಮೀಜಿಯವರು ಕೊಂಚವೂ ವಿಚಲಿತರಾಗಲಿಲ್ಲ. ನಗು ನಗುತ್ತಲೇ, ಇಂಗ್ಲೆಂಡಿನ ಮಹಾರಾಣಿಯವರು ಪತಿಯನ್ನು ಕಳೆದುಕೊಂಡಿರುವ ಓರ್ವ ವಿಧವೆ, ನಾವು ಭಾರತೀಯರು, ವಿಧವೆಯರನ್ನು ಗೌರವಿಸುವುದು ನಮ್ಮ ಸಂಸ್ಕೃತಿ ಎಂದಾಗ ಪತ್ರಕರ್ತರು ನಿರುತ್ತರರಾದರು. ಎರಡನೆಯ ಘಟನೆ, ಸ್ವಾಮೀಜಿಯವರು ಲಂಡನ್ನಿನ ಬಳಿಯ ಹಳ್ಳಿಯೊಂದರಲ್ಲಿ ಮುಲ್ಲರ್ ಎಂಬ ಹೆಸರಿನ ಕುಟುಂಬದವರ ಮನೆಯಲ್ಲಿ ಬಿಡಾರ ಹೂಡಿದ್ದರು. ಒಮ್ಮೆ ಅವರು ಶ್ರೀಮತಿ ಮುಲ್ಲರ್ ಮತ್ತು ಕೆಲವರು ಸ್ನೇಹಿತರೊಂದಿಗೆ ಹೊಲ ಗದ್ದೆಗಳ ದಾರಿಯಲ್ಲಿ ಬರುತ್ತಿದ್ದರು. ಆಗ ಇದ್ದಕ್ಕಿದ್ದಂತೆ ಎಲ್ಲಿಂದಲೋ ಹುಚ್ಚು ಗೂಳಿಯೊಂದು ದಾರಿಯಲ್ಲಿ ನುಗ್ಗಿ ಬಂತು. ರೋಷಾವೇಶದಲ್ಲಿದ್ದ ಗೂಳಿಯನ್ನು ಕಂಡು ಎಲ್ಲರೂ ಗಾಬರಿಯಾದರು. ಅವರೊಂದಿಗಿದ್ದ ಸ್ನೇಹಿತರು ಪ್ರಾಣಭಯದಿಂದ ಓಡಿ ಹೋದರು. ಶ್ರೀಮತಿ ಮುಲ್ಲರ್ ಮತ್ತು ಸ್ವಾಮೀಜಿಯವರು ಓಡಲು ಯತ್ನಿಸಿದರು. ಸ್ವಾಮೀಜಿಯವರಿಗೆ ವೇಗವಾಗಿ ಓಡಿ ಅಪಾಯದಿಂದ ಪಾರಾಗುವುದು ಕಷ್ಟವೇನೂ ಇರಲಿಲ್ಲ. ಆದರೆ ಮಧ್ಯ ವಯಸ್ಸು ಮೀರಿದ್ದ ಶ್ರೀಮತಿ ಮುಲ್ಲರ್ ಅವರಿಗೆ ಓಡಲು ಸಾಧ್ಯವಾಗಲಿಲ್ಲ. ಅವರು ಕುಸಿದು ಬಿದ್ದರು. ಅವರೊಬ್ಬರನ್ನೇ ಗೂಳಿಯ ದಾಳಿಗೆ ಗುರಿಯಾಗಿ ಬಿಟ್ಟು ಹೋಗಲು ಸ್ವಾಮೀಜಿಯವರಿಗೆ ಮನಸ್ಸು ಬರಲಿಲ್ಲ.
ಅವರು ಆಕೆಗೆ ಅಡ್ಡವಾಗಿ ನಿಂತರು. ಧಾವಿಸಿ ಬರುತ್ತಿದ್ದ ಗೂಳಿಗೆ ಎದಿರಾಗಿ ಕೈ ಕಟ್ಟಿಕೊಂಡು ನಿಂತು ಅದನ್ನೇ ತೀಕ್ಷ್ಣವಾಗಿ ನೋಡುತ್ತಾ ನಿಂತರು. ಗೂಳಿ ಓಡೋಡುತ್ತಾ ಇವರ ಹತ್ತಿರಕ್ಕೆ ಬಂದಿತು. ಇನ್ನೇನು ಗೂಳಿಯು ಸ್ವಾಮೀಜಿಯವರ ಮೇಲೆ ಆಕ್ರಮಣ ಮಾಡಿಬಿಡುತ್ತದೇನೋ ಎನ್ನುವಂತಹ ಪರಿಸ್ಥಿತಿ. ಆದರೆ ಆಜಾನುಬಾಹುಗಳಾದ ಸ್ವಾಮೀಜಿಯವರು ಕದಲದೆ ತನಗೆ ಎದುರಾಗಿ ನಿಂತಿದ್ದ ಟಿವಿಯನ್ನು ಕಂಡು ಗೂಳಿಗೆ ಏನನ್ನಿಸಿತೋ ಏನೋ, ಅದು ಅವರಿಂದ ಸ್ವಲ್ಪ ದೂರದಲ್ಲಿ ನಿಂತು ಬಿಟ್ಟಿತು. ಬುಸುಗುಟ್ಟುತ್ತಾ ಅವರತ್ತ ನೋಡುತ್ತಾ ಒಂದೆರಡು ಕ್ಷಣ ನಿಂತುಕೊಂಡ ಅದು ಹಿಂತಿರುಗಿ ಹೊರಟು ಹೋಯಿತು. ಅಪಾಯವು ಕಳೆದು ಹೋದದ್ದನ್ನು ಕಂಡ ದೂರ ಓಡಿ ಹೋಗಿದ್ದ ಸ್ನೇಹಿತರು ಹಿಂತಿರುಗಿ ಬಂದರು. ಸ್ವಾಮೀಜಿಯವರನ್ನು ಕುರಿತು, ಸ್ವಾಮೀಜಿ, ಹುಚ್ಚು ಗೂಳಿ ನಿಮ್ಮನ್ನು ಏನು ಬೇಕಾದರೂ ಮಾಡಿಬಿಡಬಹುದಾಗಿತ್ತು, ಕೊಂದು ಹಾಕಬಹುದಿತ್ತು. ಆದರೆ ನೀವು ಧೈರ್ಯದಿಂದ ಅದಕ್ಕೆ ಎದುರಾಗಿ ನಿಂತಿದ್ದೀರಲ್ಲ. ಗೂಳಿ ಮಂಕು ಬಡಿದಂತೆ ತನ್ನ ಪಾಡಿಗೆ ತಾನು ಹೊರಟು ಹೋಯಿತಲ್ಲ. ಆಗ ನೀವು ಮನಸ್ಸಿನಲ್ಲಿ ಯಾವ ಯೋಚನೆ ಮಾಡುತ್ತಿದ್ದಿರಿ? ಯಾವುದಾದರೂ ಮಂತ್ರ ಜಪಿಸುತ್ತಿದ್ದೀರಾ ಎಂದು ಕೇಳಿದರು. ಸ್ವಾಮೀಜಿಯವರು ನಸು ನಗುತ್ತಾ, ಮಂತ್ರವೂ ಇಲ್ಲ, ತಂತ್ರವೂ ಇಲ್ಲ. ಒಂದು ವೇಳೆ ಹುಚ್ಚುಗೂಳಿ ನನ್ನ ಮೇಲೆ ಆಕ್ರಮಣ ಮಾಡಿ ತಿವಿದು ದೂರ ಎಸೆದಿದ್ದರೆ ಎಷ್ಟು ದೂರ ಹೋಗಿ ಬೀಳುತ್ತಿದ್ದೆ ಎಂಬುದನ್ನು ಮನಸ್ಸಿನಲ್ಲೇ ಲೆಕ್ಕಾಚಾರ ಹಾಕುತ್ತಿದ್ದೆ ಎಂದು ಬಿಟ್ಟರಂತೆ. ಇಂತಹ ಸಕಾರಾತ್ಮಕ ಸಮಯ ಪ್ರಜ್ಞೆ ಮತ್ತು ಧೈರ್ಯಶಾಲಿ ಮನೋಭಾವವಿದ್ದರೆ ಎಂತಹ ಸವಾಲನ್ನಾದರೂ ಎದುರಿಸಬಹುದು ಅಲ್ಲವೇ? ಅಂತಹ ಮನೋಭಾವವಿದ್ದ ಸ್ವಾಮಿ ವಿವೇಕಾನಂದರು ವಿಶ್ವವಂದ್ಯರಾದದ್ದು ಆಶ್ಚರ್ಯವೇನಿಲ್ಲ ಅಲ್ಲವೇ? ಇಂದು ಅವರ ನೂರ ನಲವತ್ತೇಳನೆಯ ಜನ್ಮದಿನೋತ್ಸವ. ಅವರ ಮತ್ತು ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಜಿ ಅವರ ಪುಣ್ಯಸ್ಮರಣೆಗೆ ಪ್ರಣಾಮಗಳು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.